ಬಾಗಲಕೋಟೆ ಲೋಕಸಭಾ ಚುನಾವಣೆಯಲ್ಲಿ ಸೋಲಿಲ್ಲದ ಸರ್ದಾರನಿಗೆ ಮತ್ತೆ ಒಲಿದ ವಿಜಯದ ಮಾಲೆ, BJP ತೆಕ್ಕೆಗೆ ಕೋಟೆ ನಗರಿ ಲೋಕಸಭಾ ಗದ್ದುಗೆ. ಲೋಕಸಭಾ ಚುನಾವಣೆಯಲ್ಲಿ ಸತತ ಗೆಲುವಿನ ಕಿರೀಟವನ್ನೇ ಹೊತ್ತ ಸತತ ನಾಲ್ಕು ಬಾರಿ ಹ್ಯಾಟ್ರಿಕ್ ಆಗಿದ್ದ ಭಾರತೀಯ ಜನತಾ ಪಕ್ಷದ ಬಾಗಲಕೋಟೆ ಲೋಕಸಭಾ ಚುನಾವಣಾ ಅಭ್ಯರ್ಥಿ ಪಿಸಿ ಗದ್ದಿಗೌಡರ್ ಐದನೇ ಬಾರಿಯೂ ಅರವತ್ತೆಂಟು ಸಾವಿರ ಮತಗಳ ಅಂತರದಿಂದ congress ಪಕ್ಷದ ಸಂಯುಕ್ತ ಪಾಟೀಲ್ ಅವರನ್ನ ಸೋಲಿಸಿ ಕೋಟೆ ನಗರಿ ಗದ್ದುಗೆಗೆ ಏರುವ ಹಳೆಯ ಹುಲಿ ಐದನೇ ಬಾರಿ ಗೆದ್ದು ರೆಕಾರ್ಡ್ ಬ್ರೇಕ್ ಮಾಡಿದ್ದಾರೆ ಎನ್ನಬಹುದು. ಕಾರ್ಯಕರ್ತರ ಸಂಭ್ರಮ ಮುಗಿಲು ಮುಟ್ಟಿತ್ತು. ಮತ ಎಣಿಕೆ ಕೇಂದ್ರದಲ್ಲಿಯೇ ನಮ್ಮ ಮಾಧ್ಯಮದ ಜೊತೆ ಮಾತನಾಡಿ ನನ್ನ ಗೆಲುವಿಗೆ ಶ್ರಮಿಸಿದ ಎಲ್ಲ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ ಅಭಿನಂದನೆಗಳನ್ನ ಸಲ್ಲಿಸಿದ್ರು. ಇದೇ ಸಂದರ್ಭದಲ್ಲಿ BJP ಜಿಲ್ಲಾಧ್ಯಕ್ಷರಾದ ಶಾಂತಗೌಡ ಟಿ ಪಾಟೀಲ್, ಬಸವಂತಪ್ಪ ತಳ್ವಾರ್, ಶೇಬನ್ನವರ್ ಶಿವು, ಭಿಕ್ಷಾವತಿ ಮಠ, ಶಿವು ಹೋಳಿ ಉಪಸ್ಥಿತರಿದ್ದರು.
ಚುನಾವಣೆಯಲ್ಲಿ ಆ, ಲೋಕಸಭಾ ಚುನಾವಣೆಯಲ್ಲಿ ಬಾಗಲಕೋಟೆ ಮತಕ್ಷೇತ್ರ ಗೆದ್ದಿರ್ತಕ್ಕಂಥ ಹಳೆ ಹುಲಿ ಎಂದೇ ಖ್ಯಾತಿ ಪಡೆದಿರ್ತಕ್ಕಂಥ ಪಿ ಸಿ ಗದ್ದಿಗೌಡರು ಇವತ್ತು ಮತ್ತೆ ಮುಂಚೂಣಿಯಲ್ಲಿ ಬಂದು ಲೋಕಸಭಾ ಅಖಾಡದಲ್ಲಿ ತಮ್ಮದೇ ಆದಂತಹ ಒಂದು ಛಾಪನ್ನ ಮೂಡಿಸಲಿದ್ದಾರೆ. ಆ, ಈಗಾಗಲೇ ಆ, ಫಲಿತಾಂಶವನ್ನು ತಾವು ಗಮನಿಸಿದ್ದೀರಿ. ಆ, ಗದ್ದಿಗೌಡರು ಗೆಲುವಿಗೆ ಆ, ಕಾರಣ ಅಂದ್ರೆ ಈಗ congress ಪಕ್ಷದಲ್ಲಿ ಸತತ ಆ, ಪಂಚ ಯೋಜನೆಗಳನ್ನು ಕೊಟ್ಟಿರ್ತಕ್ಕಂಥ congress ಪಕ್ಷ ಆ, ಇದಕ್ಕೆ ಯಾವುದೇ ರೀತಿ ನಿಮಗೆ ಅಡ್ಡಿ ಆಗಲಿಲ್ವಾ ಅಂತ?
ನಾನು ಕಳೆದ ನಲವತ್ತು ವರ್ಷದಿಂದ ರಾಜಕೀಯದಲ್ಲಿದ್ದೇನೆ. ಯಾವತ್ತೂ ಕೂಡ ನಾನು ಎಲ್ಲ ಜನರನ್ನು ಕೂಡ ಸಮಾನ ದೃಷ್ಟಿಯಿಂದ ನೋಡಿಕೊಂಡು ಬಂದು ಅವರಿಗೆ ಗೌರವವನ್ನು ಕೊಡ್ತಾ ನನ್ನ ಕೈಲಾದಷ್ಟು ಮಟ್ಟಿಗೆ ಪ್ರಾಮಾಣಿಕ ಸೇವೆಯನ್ನು ಏನು ಮಾಡಿದ್ದೇನೆ, ಅದನ್ನು ಪರಿಗಣನೆ ಮಾಡಿ ನನಗೆ ಮತ ಕೊಟ್ಟಿದ್ದಾರೆ ಅಂತ ನಾನು.
ಮತ್ತೆ ಹ್ಯಾಟ್ರಿಕ್ ಗೆಲುವನ್ನು ಸಾಧಿಸಿದ್ದಾರೆ ಗದ್ದಿಗೌ ಗದ್ದಿಗೌಡರು. ಆ, ಈ ಸಲ ಆ, ಲೋಕಸಭೆಯಲ್ಲಿ ತಾವು ಆ, ಚುನಾವಣೇತರಾಗಿದ್ದೀರಿ. ಆ, ಜೊತೆಗೆ ಈ ಸಲ ಸಚಿವರಾಗುವಂತ ಸಾಧ್ಯತೆ ಸಾಕಷ್ಟು ಇದೆ ಅಂತ ನಿರೀಕ್ಷೆ ತುಂಬಾ ಇಟ್ಕೊಂಡಿದ್ದಾರೆ.
ಜನ ಆಸೆ ಪಟ್ಟಿದ್ದಂತೂ ನಿಜ, ಆದರೆ ಆ ವಿಚಾರ ನಮ್ಮ ನಾಯಕರಿಗೆ ಬಿಟ್ಟಿದ್ದು. ನಾಯಕರು ಏನು ತೀರ್ಮಾನ ತಗೋತಾರೆ ಆ ರೀತಿ ನಾವು ನಡ್ಕೊಳ್ತೀವಿ.
ಆ, ಮಾಧ್ಯಮದ ಮೂಲಕ ಈ ಒಂದು ಗೆಲುವಿನ ಸಂಭ್ರಮದಲ್ಲಿ ತಾವಿದ್ದೀರಿ. ಈ ಮಾಧ್ಯಮದ ಮೂಲಕ ಆ, ಗೆಲುವಿಗೆ ಸಂಭ್ರಮಿಸ್ತಕ್ಕಂಥ ಎಲ್ಲ ಆ, ಕಾರ್ಯಕರ್ತರಿಗೆ ಏನು ಸಂದೇಶ ನೀಡ್ತೀರಿ?
ನಾನು ನನ್ನ ಗೆಲುವಿಗೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರಿಗೆ, ನಮ್ಮ ಪಕ್ಷದ ರಾಷ್ಟ್ರೀಯ ಹಾಗೂ ರಾಜ್ಯದ ನಾಯಕರಿಗೆ ನಾನು ಅನಂತ ಅನಂತ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಅದರ ಜೊತೆಗೆ ನಮ್ಮ ಕ್ಷೇತ್ರದ ಜನ ನನ್ನ ಮೇಲೆ ವಿಶ್ವಾಸವನ್ನಿಟ್ಟು ಮತ್ತು ಮತ್ತೆ ಆಶೀರ್ವಾದವನ್ನು ಮಾಡಿದ್ದಾರೆ. ಅವರ ಒಂದು ಭಾವನೆಗೆ ಯಾವತ್ತೂ ಚ್ಯುತಿತಾರನಾಗಿ ಕೆಲಸ ಮಾಡಿ ಈ ಒಂದು ಕ್ಷೇತ್ರದ.
Bureau report Rajesh S Desai, Bharata Vaibhava news, Bagalkot.
Thanks for watching. Read, discuss and debate with editor Doctor N. Prashant Rao. Wanted reporters in print, digital and visual media for bharthvaibhav Daily Newspaper, B V News Channel and B V Fast Web News from all the talukas of Karnataka.
If interested, send your resume to nine zero one zero two two nine three six nine.